ನಿಮಗೂ ತುಂಬ ತುಂಬ ಧನ್ಯವಾದಗಳು. I am actually fortunate ನಿಮ್ಮ ಒಟ್ಟಿಗೆ ನನ್ನ ಕೆಲಸ ಮಾಡಲಿಕ್ಕೆ ಸಿಕ್ಕಿರೋದು. ಆ್ಯಂಡ್ ದಿನಕರ್ ಸರ್ಗೆ ಆ್ಯಂಡ್ ಜಯಣ್ಣ ಫಿಲ್ಮ್ಸ್ಗೆ ಯಾವಾಗಲೂ ಧನ್ಯವಾದಗಳು ಹೇಳ್ತಾನೆ. ಇಂಥ ಒಳ್ಳೆ ಒಂದು ಪ್ರಾಜೆಕ್ಟಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಾರೆ, ತುಂಬ ಕಲೀಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಯಾವಾಗ ತುಂಬ ಧನ್ಯವಾದಗಳು ಅವ್ರಿಗೆ. So I'm I'm very happy. ಇನ್ನು ಆ, ಆ, ಮುಂದೆ ಇನ್ನೂ ಹಾಡುಗಳನ್ನ ರಿಲೀಸ್ ಮಾಡ್ತೀವಿ. ಎಲ್ಲನೂ ತುಂಬ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ಚಿತ್ರಮಂದಿರದಲ್ಲೇ ನಮ್ಮ ಚಿತ್ರವನ್ನು ನೋಡಿ ನಮಗೆ ಪ್ರೋತ್ಸಾಹನೆ ನೀಡಬೇಕಂತ ನಾನು ಕೇಳ್ಕೊತೇನೆ. Thank you.
Virat sir, so ನಿಮ್ಮ ಸಿನಿಮಾ ಲಾಸ್ಟ್ ಕಿಸ್ ಸಿನಿಮಾ ಆದ್ಮೇಲೆ ಇದು ನೆಕ್ಸ್ಟ್ ಬರ್ತಾ ಇರೋದು. ತುಂಬಾ ಗ್ಯಾಪ್ ಆಯ್ತು ಆಕ್ಚುಲಿ. ಸೊ ಈ ಸಿನಿಮಾಗೋಸ್ಕರ ಗ್ಯಾಪ್ ಆಯ್ತಾ, ಅವ್ರು ಬೇರೆ ಏನಾದ್ರು ನೀವು?
ಇಲ್ಲ, ಆ್ಯಕ್ಚುಲಿ ಕಿಸ್ ಆದಮೇಲೆ ಕೋವಿಡ್ ಬಂತು. ಸೊ ಇಡೀ ವರ್ಲ್ಡ್ಗೆ ಗ್ಯಾಪ್ ಆಗಿತ್ತು ಟೂ ಇಯರ್ಸ್. ಅದಾದಮೇಲೆ ಜಯಣ್ಣ ಭೋಗಣ್ಣ ಸರ್ ಕರೆದು ಲೈಕ್ ಈ ಸಿನಿಮಾನ ನನಗೆ ಕೊಟ್ಟರು. So I am very lucky and Dinakar sir ಜೊತೆ ಅಂತ ಲೈಕ್ ಸಾರಥಿ ಜೊತೆ ಜೊತೆಯಲ್ಲಿ ಆ್ಯಂಡ್ ನವಗ್ರಹ ಮಾಡಿರುವಂಥ ಹ್ಯೂಜ್ ಡೈರೆಕ್ಟರ್ ಜೊತೆ ನಂಗೊಂದು ಆಫ್ ಆಫರ್ ಕೊಟ್ಟಿದ್ದು. ನಾನು ಆ್ಯಕ್ಚುಲಿ ಸಾಯೋವರೆಗೂ ಜಯಣ್ಣ ಆ್ಯಂಡ್ ಭೋಗಣ್ಣ ಸರ್ನ ಮರೆಯಂಗಿಲ್ಲ, because ನಾನು I was just a newcomer ಅಂತನ ತಗೊಬಂದು ಇಂಥ ಇಷ್ಟು ಒಳ್ಳೆ ಜನ ಟೆಕ್ನಿಷಿಯನ್ಸ್ಗಳ ಮಧ್ಯೆ ನನ್ನ ಇಟ್ಟು ಇಟ್ಟು ಕಲಿಯೋ ಥರ ಮಾಡಿದ್ರು ಎಲ್ಲದನ್ನು. ಸೊ ಆ ಪ್ರೊಸೆಸ್ಸಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ಮಧ್ಯದಲ್ಲಿ ಸಿನಿಮಾ ಟೈಮಲ್ಲಿ ಲೈಕ್ ನಾವು one one and half one and half year ಅದ್ರಲ್ಲಿ ನನ್ನ ಕಾಲೆಲ್ಲ ಏಟಾಗಿತ್ತು. ಅದು ಬಿಟ್ಟರೆ ನಾವು ಎಲ್ಲೂ ಲೇಟ್ ಮಾಡಿಲ್ಲ. ನಿಮ್ಗೆ ನೋಡಿದ್ರಲ್ಲ ಚೆನ್ನಾಗಿತ್ತು ಅನ್ಸ್ತಲ್ವ? ಸೊ ಅಷ್ಟು ಪ್ರೀತಿಯಿಂದ ಅಷ್ಟು ಟೈಮ್ ಕೊಟ್ಟು ಮಾಡಿದ್ದೀವಿ ಸಿನಿಮಾ.
ದಿನಕರ್ ಸರ್ ಒಂದು ಫ್ಲೇವರ್ ಇದೆ, ಅಂದ್ರೆ ಅವರು ಈ ಕಡೆ ಮಾಸ್ ಆಗೋ ತೋರಿಸ್ತಾರೆ, ಕ್ಲಾಸ್ ಆಗೋ ತೋರಿಸ್ತಾರೆ. ಬಟ್ ನೀವು ಫಸ್ಟ್ ಸಿನಿಮಾ ಕ್ಲಾಸ್ ಆಗಿ ಸಿನಿಮಾ ಮಾಡಿದವರು. ಈ ಸಿನಿಮಾದಲ್ಲಿ ಏನಾದ್ರು ಮಾಸ್ ಎಲಿಮೆಂಟ್ಸ್ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ? ಡೈಲಾಗ್ಸ್ ಮಾಸ್ ಆಗಿ?
ಅದು ಫಸ್ಟ್ ನನ್ನ ಬರ್ಡೇಗೆ ಒಂದು ಗ್ಲಿಮ್ಸ್ ಅಂತ ಬಿಟ್ಟಿದ್ರು. ಅದೇ ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತು, ಇವತ್ತು ಹಿಟ್ ಆಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲನ್ಗಳೇ ಅಂತ. ಸೊ ಅಲ್ಲೇ ಗೊತ್ತಾಗುತ್ತೆ ಹೀರೋ ಕ್ಯಾರೆಕ್ಟರ್ ಎಷ್ಟು ಗ್ರೇ ಇರುತ್ತೆ ಅಂತ. So basically mass like action entertainer cinema ಇದು, action family entertainer. Like Dinakar sir ಸಿನಿಮಾಗಳು ಹೆಂಗಿರುತ್ತೆ, ಸಾರಥಿ ಆಗಿರ್ಬೋದು, ಜೊತೆ ಜೊತೆಯಲ್ಲಿ ಆಗಿರ್ಬೋದು, ಆ್ಯಂಡ್ ಇವನ್ ನವಗ್ರಹ. ಸೊ ಹಂಡ್ರೆಡ್ ಪರ್ಸೆಂಟ್ ಇದು Dinakar sir seal cinema, thousand percent ಅವ್ರ ಸೀಲ್ ಇದೆ.
ಇನ್ನೊಂದು ವಿಷಯ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವರು ಮುಜುಗರದಲ್ಲಿ ಹೇಳ್ಕೊತಿಲ್ಲ ಅನ್ಸುತ್ತೆ. ಈ ಹಾಡು ಮಾಡುವಾಗ ಇವರಿಗೆ ಕಾಲು ಫ್ರ್ಯಾಕ್ಚರ್ ಆಗಿತ್ತು ಆ್ಯಕ್ಚುಲಿ, ಮಸಲ್ ಟೇರ್ ಆಗಿತ್ತು.
ಮಸಲ್ ಟೇರ್ ಆಗಿದೆ,
ಆ್ಯಕ್ಚುಲಿ ಮಾಡೋಂಗೆ ಇರಲಿಲ್ಲ ಸಾಂಗ್ ಇವರು. ಆದರೂ ಡೆಡಿಕೇಶನ್ ಎಷ್ಟಿತ್ತು ಅಂದರೆ ಡಾಕ್ಟ್ರನ್ನ ಸೆಟ್ಟಲ್ಲಿ ಇಟ್ಕೊಂಡು ಎವ್ರಿ ಸ್ಟೆಪ್ ನಂತರ ಅದಕ್ಕೇನೋ ಪೇನ್ ಕಿಲ್ಲರ what
ಇಂಜೆಕ್ಷನ್ ಎಲ್ಲ ಇಂಜೆಕ್ಷನ್ಸ್.
injections.
Injection ತೊಗೊಂಡು ಈ ಸಾಂಗ್ನ ಕಂಪ್ ಆದರೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಇವರ ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮೇಡಮ್ ಕೂಡ ಅಷ್ಟೇ ಚೆನ್ನಾಗಿ ಇವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದ್ದಾರೆ ಡ್ಯಾನ್ಸ್ಗೆ. ನನಗೆಲ್ಲಕ್ಕಿಂತ ಖುಷಿಯಾಗಿದ್ದು ಆ ಡೆಡಿಕೇಶನ್. ಈ ಡೆಡಿಕೇಶನ್ ಇವ್ರನ್ನ ಖಂಡಿತವಾಗೂ ತುಂಬ ಮುಂದೆ, ಇದರಲ್ಲಿ ಹೇಳ್ತಿರೋದು ಯಾವುದು ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇಲ್ಲ, ತುಂಬ ನಿಜ. ಸೆಟ್ಟಲ್ಲಿ ಹಾಡು ಎಷ್ಟು ದಿನ ಆಯಿತು ಅಷ್ಟು ದಿನ ಡಾಕ್ಟ್ರ್ ಇದ್ದರು. ಒಂದೊಂದು ಸ್ಟೆಪ್ ಆದಮೇಲೂ ಡಾಕ್ಟ್ರು ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಸೊ ಆ ಡೆಡಿಕೇಶನ್ ಇವ್ರನ್ನ ತುಂಬ ಮುಂದೆ ಕರ್ಕೊಂಡು ಹೋಗುತ್ತೆ. ಈ ಡೆಡಿಕೇಶನ್ ಯಾವತ್ತೂ ಇರಲಿ.
ಸರ್, ಸಿನಿಮಾದಲ್ಲಿ ವಿಲನ್ಗಳಿದಾರಾ? ಇದ್ರೆ ಯಾರು?
ಅಥವಾ ಹೀರೋನ ವಿಲನ ಹೇಗೆ ಅಂತ ಸರ್ ಡೈಲಾಗ್ ಹೇಳೋದಕ್ಕೆ?
ಹಾಂ
ಇಲ್ಲ ಸರ್, ಅಂದರೆ ಇವಾಗ ಸಾಂಗ್ ಬಗ್ಗೆ ಮಾತಾಡೋಣ, ಸಿನಿಮಾಗೆ ಇನ್ನೊಂದು ಸ್ವಲ್ಪ ಟೈಮ್ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರು ಒಳಗೂ ವಿಲನ್ ಇರ್ತಾನೆ. ಆ್ಯಂಡ್ ಸಿನಿಮಾಲಿ ಎಲ್ಲ ಕ್ಯಾರೆಕ್ಟರ್ಗಳು ಇದೆ ಸರ್. ಸೊ ಯಾರು ವಿಲನ್ ಯಾರು ಹೀರೋ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಇದಾರೆ, ಮತ್ತು ಅದು ಯಾರು ಅನ್ನೋದು ನಿಮಗೆ ತೆರೆ ಮೇಲೆ ನೋಡಿದಾಗ ತುಂಬ ದೊಡ್ಡ ಸರ್ಪ್ರೈಸ್ ಆಗುತ್ತೆ.
ಸರ್ಪ್ರೈಸ್ ಆಗಿರುತ್ತೆ.
ಹೀರೋಗಿಂತ ವಿಲನ್ನು ಕ್ಯೂರಿಯಾಸಿಟಿ ಇಟ್ಟಿದ್ದೀರ ಹಾಗಾದ್ರೆ?
ಅಲ್ಲ, ತುಂಬ ತುಂಬ ದೊಡ್ಡ, ಕರೆಕ್ಟ್ ಅದೇ ಮಾತು, ತುಂಬ ದೊಡ್ಡ ಸರ್ಪ್ರೈಸ್ ಆಗುತ್ತೆ ನಿಮಗೆ, ಓ ಇವರಾ ಅಂತ ಅನ್ಸುತ್ತೆ.
ಹಾಂ ಸರ್, ತುಂಬ
Villain curiosity.
ಹೌದೌದು, ಖಂಡಿತವಾಗ್ಲು.
ಓ ತೌಸಂಡ್ ಪರ್ಸೆಂಟ್ ಬ್ರದರ್, ಇದು ಸುಮ್ಮನೆ ಎಕ್ಸಾಜುರೇಟ್ ಮಾಡ್ತಿಲ್ಲ. ನೀವು ಅವ್ರ ಹೆಸರು ರಿವೀಲ್ ಆದ ತಕ್ಷಣ ಓ ಸೂಪರ್ ಅಂತ ಅಂತ
ಹೊಸ ಮುಖನ ಅಥವಾ ಹೀರೋ ಇರೋ ಮುಖನ?
ಇಲ್ಲ ಇಲ್ಲ, ಹೊಸ ಮುಖ ಅಲ್ಲ,
ದೊಡ್ಡ ಹೆಸರಿರೋ ಮುಖ ಸರ್.
ಅವರು ಪತ್ರಕರ್ತರ ಕೌಶಲ್ಯ ಉಪಯೋಗಿಸ್ತಾ ಇದ್ದಾರೆ.
ಸಂಜನಾ ಮೇಡಮ್, ನಿಮ್ದು ಲಾಸ್ಟ್ ಸಿನಿಮಾ ಸಲಗ, ಅದು ಇ- ಇವಾಗಲೂ ಹ್ಯಾಂಗ್ ಓವರ್ ಇರುತ್ತೆ. ಎಷ್ಟು ಆ ಸಾಂಗ್ಗಳು ಕೇಳ್ತಾ ಇದ್ರೆ ನಿಮ್ದು ಮಾಸ್ ಕಂಪ್ಲೀಟ್ ಆಗಿ. ಬಟ್ ಈ ಸಿನಿಮಾ ಅಂತ ತಗೊಂಡಾಗ ಸೊ ಹೇಗೆ ಅದೇ ತರನೇ ಏನಾದ್ರು ಎಕ್ಸ್ಪೆಕ್ಟ್ ಮಾಡಿ?
ಸರ್, ನಂದು ಸಲಗಾಲಿ ನೀವೇನು ಮಾಸ್ ಆಗಿ ನೋಡಿದ್ದೀರಾ, ಇದು ಕಂಪ್ಲೀಟ್ ಆಗಿ ಕ್ಲಾಸಿ ಕ್ಲಾಸ್ ಆಗಿ ಕಾಣಿಸ್ಕೊಂಡಿದ್ದೀನಿ ನಾನು. ಲುಕ್ ವೈಸ್ ಆಗಿರ್ಬೋದು, ನನ್ನ ಡೈಲಾಗ್ಸ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ಇವಾಗ ನೀವು ಸಾಂಗಲ್ಲಿ ನನ್ನ ಹೆಂಗೆ ನೋಡಿದ್ದೀರಾ, ಸಿನಿಮಾ ಪೂರ್ತಿ ಹಾಗೆ ಬರುತ್ತೆ. ಬಟ್ ಏನು ಕ್ಯಾರೆಕ್ಟರ್ ಅಂತ ಸ್ವಲ್ಪ ಸಸ್ಪೆನ್ಸಲ್ಲಿದೆ, ಸೊ ರಿವೀಲ್ ಮಾಡೋದಕ್ಕಾಗಲ್ಲ ಕ್ಯಾರೆಕ್ಟರ್. ಬಟ್ ವೆರಿ ಕ್ಲಾಸಿ ಆಗಿ ಕಾಣಿಸ್ಕೊಂಡಿದ್ದೆ.
ಅಂಡ್ ಅವ್ರ ಜೊತೆ ಫಸ್ಟ್ ಸಿನಿಮಾ ಮಾಡಿದವರು ಈಗ ಎಲ್ಲೋ ಇದ್ದಾರೆ. ನೆಕ್ಸ್ಟ್ ನೀವು ಆ ಥರ
ಇವ್ರು ಇವ್ರು ಫಸ್ಟ್ ಅಲ್ಲ,
ಹೌದಾ? ಹಂಗ ಏನೋ ಅವರ ಕಾಲ್ಗುಣ ಕಾಲ್ಗುಣ ಹಂಗೆ ಆಗ್ಲಿ ಆಗ್ಲಿ.
ಸರ್, ನಮ್ಮ ನಮ್ಮ ಇಂಡಸ್ಟ್ರಿಯವರು ಎಲ್ಲರಿಗೂ ಒಳ್ಳೇದಾದ್ರೆ I am very happy sir.
ಏನು ಸರ್?
ಅಕ್ಸೆಪ್ಟ್ ಮಾಡ್ತೀರಾ?
ಬೇರೆ ಭಾಷೆ ಬೇರೆ ಭಾಷೆ
ಒಳ್ಳೆ ಸ ಒಳ್ಳೆ ಸ್ಕ್ರಿಪ್ಟ್ಗಳು ಸಿಕ್ಕಿದ್ರೆ ಡೆಫಿನೆಟ್ಲಿ ಅಕ್ಸೆಪ್ಟ್. ಆಯ್ತಾ? ಡನ್ನಾ?
ಆಯ್ತಾ?
ಏಯ್ ಒಂದೇ ಇನ್ನು ಒಂದೇ ಒಂದೇ ಹೇಳ್ಬೇಕು, ಇನ್ನು ಒಂದೇ ಹೇಳ್ಬೇಕು brother, last. So thank you so much ಇಷ್ಟೊಂದು ಸಪೋರ್ಟ್ ಮಾಡಿರೋದಕ್ಕೆ ನೀವೆಲ್ಲ. ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬ ಬೇಕು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಮೋರ್ ಓವರ್ ಈ ಸಾಂಗ್ ಬಗ್ಗೆ ಒಂದು ಹೇಳಬೇಕು, ಟಾಂಗ್ ಟಾಂಗ್ ಅನ್ನೋ ಸಾಂಗ್ ಬಗ್ಗೆ. ಈ ಸಾಂಗಲ್ಲಿ ಹುಕ್ ಹುಕ್ ಸ್ಟೆಪ್ ಇದೆ. ಸೊ ಆ ಹುಕ್ ಸ್ಟೆಪ್ನ ನಾನು ಎಂಟೈರ್ ಕರ್ನಾಟಕಕ್ಕೆ ನಿಮ್ಮ ಮೀಡಿಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನೀವು ಆ ಹುಕ್ ಸ್ಟೆಪ್ ಮಾಡಿ ನಮ್ಮನ್ನು ಟ್ಯಾಗ್ ಮಾಡಿ. ಅದರಲ್ಲಿ ಬೆಸ್ಟ್ ಹುಕ್ ಸ್ಟೆಪ್ ಮಾಡಿರೋರಿಗೆ ನಾವೇ ಬಂದು ನಿಮ್ಮ ಜೊತೆ ನಾವು ಹುಕ್ ಸ್ಟೆಪ್ ಮಾಡ್ತೀವಿ. Thank you.
Thank you.